ಬೆಂಗಳೂರು ಜಲಮಂಡಳಿ ಗುತ್ತಿಗೆದಾರರ ಸಂಘದ ವತಿಯಿಂದ ಆನಂದರಾವ್ ಸರ್ಕಲ್ ಬಳಿ ನೂತನ ಕಚೇರಿಯನ್ನು ಬಿಡಬ್ಲ್ಯೂ ಎಸ್ಎಸ್ಬಿ ಅಧ್ಯಕ್ಷರಾದ ಡಾಕ್ಟರ್ ರಾಮ್ ಪ್ರಸಾದ್ ಮನೋಹರ್ ವೀರ್ ಅವರು ನೂತನ ಕಚೇರಿಯನ್ನು ಉದ್ಘಾಟಿಸಿದರು ಇದೇ ಸಂದರ್ಭದಲ್ಲಿ ಮಾತನಾಡಿದ ಅವರು ಸಾವಿರದ ಒಂಬೈನೂರ ಅರವತ್ತನೇ ಇಸ್ವಿಯಲ್ಲಿ ಪ್ರಾರಂಭವಾದ ನಮ್ಮ ಜಲಮಂಡಳಿ ಇಂದಿಗೂ ಉತ್ತಮವಾದ ಕೆಲಸ ಮಾಡುತ್ತಾ ಬರುತ್ತಿದೆ ನಮ್ಮಲ್ಲಿ ಎಲ್ಲ ಗುತ್ತಿಗೆದಾರರು ಒಳ್ಳೆಯ ಕೆಲಸವನ್ನು ಮಾಡುತ್ತಾ ಬಂದಿದ್ದಾರೆ ಹಾಗೂ ಬೇರೆ ಇಲಾಖೆಗಳಂತೆ ನಮ್ಮ ಇಲಾಖೆಯ ಗುತ್ತಿಗೆದಾರರ ಬಳಿ ಸಾಕಷ್ಟು ದೊಡ್ಡ ಮಟ್ಟದ ಹಣವಿಲ್ಲ ಸಣ್ಣ ಪುಟ್ಟ ಗುತ್ತಿಗೆದಾರರಿದ್ದು ಅವರ ಕಷ್ಟಗಳಿಗೆ ನಾನು ಸ್ಪಂದಿಸುತ್ತಾ ಬರುತ್ತಿದ್ದೇನೆ ಹಾಗೂ ಇನ್ನೂ ಹೆಚ್ಚು ಮಟ್ಟಕ್ಕೆ ಈ ಸಂಘ ಬೆಳೆಯಲಿ ಎಂದು ಹಾರೈಸಿದರು ಶ್ರೀಯುತ ಜಯೇಂದ್ರ ಅವರೇ ಕರ್ನಾಟಕ ಸ್ಟೇಟ್ ಗುತ್ತಿಗೆದಾರ ಸಂಘದ ಅಧ್ಯಕ್ಷರಾಗಿರುವಂಥ ಶ್ರೀಯುತ ಮಂಜುನಾಥ್ರವರೇ ಮತ್ತು ಬಿ ಬಿ ಎಂ ಪಿ ಗುತ್ತಿಗೆದಾರ ಸಂಘದ ಅಧ್ಯಕ್ಷರಾಗಿರುವಂಥ ನಂದಕುಮಾರ್ ಅವರೇ ನಮ್ಮ ಜಲಮಂಡಳಿಯ ಪ್ರಧಾನ ಅಭಿಯಂತರಾಗಿರುವಂತಹ ಶ್ರೀತ ಸುರೇಶ್ ಮತ್ತು ನಮ್ಮ ಮುಖ್ಯ ಅಭಿಯಂತರಾಗಿರುವಂಥ ವೆಂಕಟೇಶ್ ಅವರೇ ದಲಾಯತ್ ರವರೇ ಅವರೇ ಮತ್ತು ಇನ್ನು ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರೇ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿರುವಂತಹ ನಮ್ಮ ಬೆಂಗಳೂರು ಜಲಮಂಡಳಿಯ ಗುತ್ತಿಗೆದಾರ ಸಂಘದ ಸಮಸ್ತ ಪದಾಧಿಕಾರಿಗಳು ಮತ್ತು ಸಂಘದ ಸದಸ್ಯರುಗಳೇ ಬೆಂಗಳೂರು ಜಲಮಂಡಳಿ ಸಾವಿರದ ಒಂಬೈನೂರ ಅರವತ್ತನಾಲ್ಕರಲ್ಲಿ ಪ್ರಾರಂಭ ಮಾಡಿ ಇವತ್ತು ಅರವತ್ತು ವರ್ಷ ಪೂರೈಕೆ ಮಾಡಿದೆ ವಜ್ರೋತ್ಸವವನ್ನು ಕಳೆದ ಆರು ತಿಂಗಳಲ್ಲಿ ನಾವು ಆಚರಿಸ್ತಾ ಬೆಂಗಳೂರು ಜಲಮಂಡಳಿ ಎಷ್ಟು ಮಟ್ಟಕ್ಕೆ ಒಂದು ಹಳೆಯದಿದೆಯೋ ಅಷ್ಟೇ ಮಟ್ಟಕ್ಕೆ ನಮ್ಮ ಬೆಂಗಳೂರು ಗುತ್ತಿಗೆದಾರ ಸಂಘ ಕೂಡ ಹಳೆಯದಿದೆ ಬಹುಶಃ ಸಾವಿರದ ಹತ್ತೊಂಬತ್ತ ಎಂಬತ್ತೈದರಿಂದ ಈ ಒಂದು ಸಂಘ ನಲವತ್ತು ವರ್ಷಗಳ ಕಾಲ ನನ್ನ ಸೇವೆಯನ್ನು ಆಡಿಸ್ತಾ ಇದೆ ಇಷ್ಟು ವರ್ಷ ಒಂದು ಸಂಸ್ಥೆ ಇರಬೇಕಾದರೆ ಉಳಿಸಬೇಕಾದರೆ ಬೆಳೆಸಬೇಕಾದ್ರೆ ಅದರ ಹಿಂದೆ ಭಾಳಷ್ಟು ಜನರ ಶ್ರಮ ಇರುತ್ತದೆ ನಮ್ಮ ಗೌರವಾಧ್ಯಕ್ಷರಾದ ಶೆನ್ನಾಯಿ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಳಷ್ಟು ಶ್ರಮ ವಹಿಸಿದ್ದಾರೆ ಮತ್ತು ಪ್ರತಿ ವರ್ಷ ನೀವೇನು ಆಯ್ಕೆ ಮಾಡ್ತೀರಾ ಅವರ ಒಂದು ಸಂಘದ ಪದಾಧಿಕಾರಿ ಕೂಡ ಒಂದು ಸಂಸ್ಥೆಯನ್ನು ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ನನಗೆ ಜಲಮಂಡಳಿ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕಾರ ಮಾಡಿದ ಮೇಲೆ ಜಲಮಂಡಲಿಯ ಎಲ್ಲ ಒಂದು ಅಂಗಗಳನ್ನು ಕೂಡ ನಾನು ಕರೆದು ಮೀಟಿಂಗ್ ಮಾಡಿದ್ದೀನಿ ಆವಾಗ ಅಧಿಕಾರಿ ಮಿತ್ರರನ್ನು ಮಾತ್ರ ಅಲ್ಲದೆ ನಮ್ಮ ಕುತ್ತಿಗೆದಾರರ ಸಂಘದವರನ್ನು ಕೂಡ ಕರೆದು ಮೀಟಿಂಗ್ ಮಾಡಿದ್ದೀನಿ ಯಾಕಂದರೆ ಕುತ್ತಿಗೆದಾರರು ಕೂಡ ಜಲಮಂಡಳಿಯ ಒಬ್ಬ ಕುಟುಂಬ ಅಂತ ನಾನು ಭಾವಿಸ್ತಾ ಇದ್ದೀನಿ ಯಾವತ್ತೂ ಕೂಡ ನಮ್ಮ ಬಲಿ ನಮ್ಮ ಬಳಿ ಬಂದು ಕುತ್ತಿಗೆದಾರ ಸಂಘ ಅಧ್ಯಕ್ಷರು ಜಯಣ್ಣ ಇರ್ಬೋದು ಅಥವಾ ಭಾಸ್ಕರ್ ಅವ್ರಿರ್ಬೋದು ಇನ್ನುಳಿದ ಎಲ್ಲ ಪದಾರ್ಥಗಳು ಬಂದಾಗ ಯಾವ ಕಣ್ಣಲ್ಲಿ ನೀರಿಟ್ಕೊಂಡೇ ಬರ್ತಾರೆ ಸಂಘದ ಜನಗಳು ನಮ್ಮ ಕಚೇರಿ ಕೂಡ ಬಂದಾಗ ಕಣ್ಣಲ್ಲಿ ನೀರಿಟ್ಕೊಂಡೇ ಬರ್ತಾರೆ ಆದರೆ ಅವರು ನಿನ್ನ ಆ ನೀರನ್ನು ಸರಿ ಮಾಡಿ ವಾಪಸ್ ಕಳಿಸೋದೇ ನನ್ನ ಖುಷಿ ಯಾವತ್ತೂ ಕೂಡ ಅವ್ರು ಏನು ಮನವಿ ತೊಗೊಂಡು ಬಂದಿದ್ದಾರೆ ಅದನ್ನು ಪೂರೈಕೆ ಮಾಡಿದರೆ ಯಾವತ್ತೂ ನಾನು ಸಮಾಧಾನ ಆಗಿರಲಿಲ್ಲ ಹಾಗಾಗಿ ನಾನು ಯಾವತ್ತೂ ಕೂಡ ಕುತ್ತಿಗೆದಾರ ಕಷ್ಟಗಳನ್ನು ಅರಿತುಕೊಂಡಿದ್ದೀನಿ ಯಾಕಂದರೆ ನೀವೆಲ್ಲ ಬೇರೆಯವರು ಅಂದ್ಕೊಳ್ಳೋ ಥರ ಕೋಟಿ ಕೋಟಿ ಲಾಭ ಮಾಡಿಕೊಂಡು ನೀವು ಮಾಡ್ತಾ ಇಲ್ಲ ಏನೋ ಒಂದು ಜನಸೇವೆ ಮಾಡ್ತಾ ಇದ್ದೀವಿ ಒಂದು ಸರ್ಕಾರಿ ಸಂಸ್ಥೆಯಲ್ಲಿ ಕೂಡ ಒಂದು ತೊಡಗಿಸ್ಕೊಳ್ಳೋಣ ನಮಗೂ ಒಂದು ಗೌರವ ಇದೆ ಸಾರ್ವಜನಿಕ ಸೇವೆಯಲ್ಲಿ ಅಂತ ಒಂದು ಸೇವೆ ಮನೋಭಾವದಿಂದ ನೀವೆಲ್ಲರೂ ಕೂಡ ಮಾಡ್ತೀರ ನನಗೆ ಅರಿವು ಇದೆ ಅದಕ್ಕೆ ನಾನು ನನ್ನ ಹೃದಯ ಪೂರ್ವಿಗೆ ಭಯೋತ್ಸಾ ನಮಸ್ಕಾರ ಇವತ್ತು ನಮ್ಮ ಬೆಂಗಳೂರು ನೀರು ಮತ್ತು ಒಣಚರಂಡಿ ಮಂಡಳಿಯ ಗುತ್ತಿಗೆದಾರ ಸಂಘದ ಕಲವನ್ನು ಉದ್ಘಾಟನೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಈ ಒಂದು ಸಂಘದ ಅಧ್ಯಕ್ಷ ಇರುವಂತಹ ಶ್ರೀ ಎಸ್ ಎಲ್ ಜಯ ಉಪಾಧ್ಯಕ್ಷರಾಗಿರುವಂಥ ಶ್ರೀ ವೆಂಕಟಪ್ಪ ಅವರು ಮತ್ತು ಉಪಾಧ್ಯಕ್ಷರಾಗಿರುವಂತಹ ದೇವರಾಜ್ ಅವರು ಪ್ರಧಾನ ಕರೆಸಿ ಕಾರ್ಯದರ್ಶಿ ಶ್ರೀ ಭಾಸ್ಕರನ್ ರಾಮಮೂರ್ ರಾಜ್ ಅವರು ಮತ್ತು ಗಜನಚರಾಗಿರುವಂಥ ಚಿಕ್ಕನ್ನವರು ಎಲ್ಲರೂ ಕೂಡ ಇವತ್ತು ಆಗಮಿಸಿದ್ದಾರೆ ಮತ್ತು ಉಳಿದಂಥ ಎಲ್ಲ ಪದಾಧಿಕಾರಿಗಳು ಮತ್ತು ಇದ್ದಾರೆ ಈ ಒಂದು ಸಂಘದ ನೂತನ ಕಟ್ಟಡವನ್ನು ಉದ್ಘಾಟನೆ ಮಾಡಲು ಭಾಳ ಸಂತೋಷವಾಗಿದ್ದಾರೆ ಈ ಒಂದು ಸಂಘದ ಒಂದು ಬೆಳವಣಿಗೆ ಇನ್ನಷ್ಟು ಉತ್ತಮವಾಗಿ ಮತ್ತು ಜನರಿಗೆ ಮತ್ತು ಕಾಂಡ್ರಾಕ್ಟರ್ಗಳಿಗೆ ಜಾಸ್ತಿ ಒಳ್ಳೆಯ ಈ ಒಂದು ಕಚೇರಿಯಿಂದ ಅನುಕೂಲ ಆಗುತ್ತೇವೆ ಧನ್ಯವಾದ ಸಂದರ್ಭದಲ್ಲಿ ಮುಖ್ಯ ಅಭ್ಯಂತರರಾದ ಸುರೇಶ್ ರವರು ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾದ ಎಸ್ಎಲ್ ಜಯಣ್ಣ ಪ್ರಧಾನ ಕಾರ್ಯದರ್ಶಿಯಾದ ಡಾ ಲಯನ್ ಭಾಸ್ಕರ್ ರಾಮಮೂರ್ತಿ ರಾಜು ಖಜಾಂಚಿ ಎಸ್ಎಲ್ ಚಿಕ್ಕಣ್ಣ ಕರ್ನಾಟಕ ರಾಜ್ಯ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾದ ಆರ್ ಮಂಜುನಾಥ್ ಬಿಬಿಎಂಪಿ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾದ ಜಿಎಂ ನಂದಕುಮಾರ್ ಅಧ್ಯಕ್ಷರು ಬೆಂಗಳೂರು ಜಲಮಂಡಳಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ವೆಂಕಟಪ್ಪ ಉಪಾಧ್ಯಕ್ಷರು ದೇವರಾಜ್ ಸೇರಿದಂತೆ ಇನ್ನು ಮುಂತಾದ ಗುತ್ತಿಗೆದಾರರ ಸಂಘದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು